ಬಹಳ ಶಾಂತಿಯುತವಾಗಿ ಗಣೇಶನ ವಿಸರ್ಜನೆ ಮಾಡಬೇಕು ಅಂತೇಳಿ ಉತ್ಸಾಹದಲ್ಲಿ ಮೆರವಣಿಗೆ ಮಾಡಿಕೊಂಡು ನಮ್ಮ ಯುವಕರು, ಹಿಂದೂ ಕಾರ್ಯಕರ್ತರು ಬರ್ತಾ ಇದ್ದಂತ ಸಂದರ್ಭದಲ್ಲಿ ಬಹಳ ಪೂರ್ವ ನಿಯೋಜಿತ ಕೃತ್ಯ ಇವತ್ತು. ಏನು ದೇಶದ್ರೋಹಿಗಳಿದ್ದಾರೆ, ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಪೆಟ್ರೋಲ್ ಬಾಂಬ್ಗಳನ್ನು ಎಸೆದಿರ್ತಕ್ಕಂಥದ್ದು, ತಲ್ವಾರ್ಗಳನ್ನು ತೆಗೆದುಕೊಂಡು ಬೀದಿಲೇ ಬಂದು ಮಾ ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಎಲ್ಲ ಇವತ್ತು ಸುಜುಕಿ ಶೋರೂಮ್ ಇರ್ಬೋದು, ಅದೇ ರೀತಿ ಬಟ್ಟೆ ಅಂಗಡಿ ಸುಟ್ಟಿರ್ತಕ್ಕಂಥದ್ದು ಬಹುಶಃ ಬಹಳ ಪೂರ್ವ ನಿಯೋಜಿತ, ಎಲ್ಲ ಎವ್ರಿಥಿಂಗ್ ವಾಸ್ ಪ್ರೀ ಪ್ಲಾನ್. ಇಷ್ಟಾದ್ರೂ ಸಹ ಪೊಲೀಸರು ಇವತ್ತು ಮೂಕ ಪ್ರೇಕ್ಷಕರಾಗಿ ಎಲ್ಲವನ್ನೂ ಕೂಡ ಕೈ ಕಟ್ಕೊಂಡು ನೋಡ್ತಾ ಇದ್ರು ಅಂತ ಹೇಳಿದ್ರೆ ಆಡಳಿತ ಪಕ್ಷದ ಒತ್ತಡದಿಂದಲೇ ಇವತ್ತು ಪೊಲೀಸರು ಕೈ ಕಟ್ಕೊಂಡು ಕೂರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೆನೂ ಕೂಡ ಕೆರಗೋಡ್ನಲ್ಲಿ ಭಾರತ ಹಿಂದೂ ಧ್ವಜವನ್ನ ಇಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರು, ಹನುಮ ಹನುಮ ಧ್ವಜವನ್ನ ಇಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಈ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಿದೆ, Siddaramaiah ಸರ್ಕಾರ, ಈ ಹಿಂದೂ ವಿರೋಧಿ ಸರ್ಕಾರ ಇವರ ನಡವಳಿಕೆಯ ಪರಿಣಾಮವಾಗಿ ಇವತ್ತು ದೇಶದ್ರೋಹಿಗಳು ಇವತ್ತು ಇಂಥ ಅಟ್ಟಹಾಸಕ್ಕೆ ಇವತ್ತು ಕೈ ಹಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಹಿಂದೂ ಬಟ್ಟೆ ಅಂಗಡಿಗಳು, ಆಸ್ತಿ ಪಾಸ್ತಿಗಳು ನಷ್ಟ ಉಂಟು ಮಾಡ್ತಕ್ಕಂಥ ಕೆಲಸವನ್ನ ಈ ದೇಶ ದೇಶದ್ರೋಹಿಗಳು ಮಾಡಿರ್ತಕ್ಕಂಥದ್ದು. ಯಾವ ಮಂಡ್ಯ ಜಿಲ್ಲೆ ರೈತರ ಹೋರಾಟಕ್ಕೆ ಇಡೀ ದೇಶಾದ್ಯಂತ ಹೆಸರುವಾಸಿಯಾಗಿದ್ದಂತ ಮಂಡ್ಯ ಜಿಲ್ಲೆ ಇವತ್ತು ಕೋಮು ಗಲಭೆಗಳಿಗೆ ಇವತ್ತು ದೇಶಾದ್ಯಂತ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ದುರಾದೃಷ್ಟ. ಎಲ್ಲೋ ಒಂದ್ ಕಡೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷದ ಕುಮ್ಮಕ್ಕಿನಿಂದ ಈ ರೀತಿ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆ. ದೇಶದ್ರೋಹಿಗಳು ಅಟ್ಟಹಾಸದಿಂದ ಮೆರಿತಾ ಇದ್ದಾರೆ. ನಾನಿವತ್ತು ಆಗ್ರಹವನ್ನ ಮಾಡ್ತೇನೆ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಇವತ್ತು ಇವತ್ತೇನು ಇವತ್ತು ಆಸ್ತಿ ಪಾಸ್ತಿ ನಷ್ಟ ಆಗಿದೆ, ಸಂಪೂರ್ಣವಾಗಿ ಏನು ನಷ್ಟ ಆಗಿದೆ ಸಂಪೂರ್ಣವಾಗಿರ್ತಕ್ಕಂಥ ವೆಚ್ಚವನ್ನ ಭರಿಸಬೇಕು, ಪರಿಹಾರವನ್ನ ಪರಿಹಾರವನ್ನ ನೀಡಬೇಕು. ಇಲ್ಲ ಅಂತ ಹೇಳಿದ್ರೆ ಇವತ್ತೇನು ಲಾಂಗು ಮಚ್ಚಿಡ್ಕೊಂಡ್ರು ರಸ್ತೆಯಲ್ಲಿ ಬಂದಿದ್ದಾರೆ, ನಿಮ್ಮನೆಗೂ ಕೂಡ ನುಗ್ತಾರೆ. ಕಾಂಗ್ರೆಸ್ ಶಾಸಕರೇನಿದ್ದಾರೆ, ಮಂತ್ರಿಗಳೇನಿದ್ದಾರೆ, ನಿಮ್ಮನೆಗಳು ಕೂಡ ನುಗ್ತಕ್ಕಂಥ ದಿನಗಳು ದೂರ ಉಳ್ಕೊಂಡಿಲ್ಲ. ಇದೆಲ್ಲ ನಿಮ್ಮ ಫೋರ್ ಟ್ವೆಂಟಿ ರಾಜಕಾರಣವನ್ನ ಬಿಟ್ಟು ಇವತ್ತು ಹಿಂದೂ ಕಾರ್ಯಕರ್ತರಿಗೆ ಏನು ಅನ್ಯಾಯ ಆಗಿದೆ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ಕೆಲಸ ಏನು ದೇಶದ್ರೋಹಿಗಳು ಮಾಡಿದ್ದಾರೆ, ಆ ದೇಶದ್ರೋಹಿಗಳು ಮಟ್ಟ ಹಾಕ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಏನು ಇವತ್ತು ಹಿಂದೂಗಳನ್ನ ಇವತ್ತು ಅವ್ರನ್ನ ಅವ್ರನ್ನೂ ಕೂಡ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿ ತತ್ಕ್ಷಣ ಅವ್ರನ್ನೂ ಕೂಡ ಬಿಡುಗಡೆ ಮಾಡಬೇಕು. ರಾಜ್ಯ ಸರ್ಕಾರ ತತ್ಕ್ಷಣ ಪರಿಹಾರ ಕೊಟ್ಟು ಯಾರಿಗೆ ಅನ್ಯಾಯ ಆಗಿದೆ, ಅಂಗಡಿಗಳು ಸುಟ್ಟು ಸುಟ್ಟಾಕಿದ್ದಾರೆ, ಅವರು ಕೂಡ ತತ್ಕ್ಷಣ ಪರಿಹಾರ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಒಟ್ಟು ಇಪ್ಪತ್ಮೂರು ಹಿಂದೂಗಳ ಮೇಲೆ ಸರ್ ಸರ್ ಒಟ್ಟು ಇಪ್ಪತ್ಮೂರು
ಪ್ರತಿ ವರ್ಷ ಕೂಡ ಸರ್ ಗಣಪತಿಯ ಹಬ್ಬಗಳಲ್ಲಿ ಇದಾಗ್ತಿರುತ್ತೆ.
ನೋಡ್ರಿ, ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಒಂದು ಕಡೆ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ, ರಾಜ್ಯದ ಜನ ಇವತ್ತು ಮಾತನಾಡ್ತಾ ಇದ್ದಾರೆ.
ಹಿಂದೂಗಳ ಮೇಲೆ ಕೇಸ್ ಆಗಿರೋದು ಸರ್.
ಈ ಭ್ರಷ್ಟಾಚಾರದಲ್ಲಿ ಮುಳುಗೋಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ರೀತಿ ಕೋಮು ಗಲಭೆಗಳಿಗೆ ಕುಮ್ಮಕ್ಕು ಕೊಡೋದ್ರ ಮುಖ ಮೂಲಕ ಇವರು ಎಲ್ಲೋ ಹಿಂದ್ಗಡೆಯಿಂದ ಇದಕ್ಕೆ ಬೆಂತಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಪರಿಣಾಮವಾಗಿ ಇವತ್ತು ರಾಜ್ಯದಲ್ಲಿ ಹೆಚ್ಚು ಹೆಚ್ಚು ಇಂಥ ಘಟನೆಗಳು ನಡೀತಾ ಇರ್ತಕ್ಕಂಥದ್ದು.
ಸರ್, ಒಟ್ಟು ಇಪ್ಪತ್ಮೂರು ಹಿಂದೂಗಳ ಮೇಲೆ ಕೇಸ್ ಆಗಿರುವಂತದ್ದು ಸರ್.